ಎಲ್ಲರಿಗೂ ನಮಸ್ಕಾರ. lifetolearn ಚಾನೆಲ್ಗೆ ಸ್ವಾಗತ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಶ್ವಯುಜ ಮಾಸದ ಶುಕ್ಲ ಪಾಡ್ಯಮಿಯಿಂದ ದಶಮಿಯವರೆಗೆ 9 ದಿನಗಳ ಕಾಲ ಆಚರಿಸಲ್ಪಡುವಂಥ ಹಬ್ಬನೇ ನವರಾತ್ರಿ. ಭಾರತದಲ್ಲಿ 2 ಬಾರಿ ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಒಂದು ವಸಂತ ನವರಾತ್ರಿ, ಇನ್ನೊಂದು ಶರನ್ನವರಾತ್ರಿ. ಶರನ್ನವರಾತ್ರಿಯನ್ನು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ದಕ್ಷಿಣ ಭಾರತದ ಕರ್ನಾಟಕದಲ್ಲಿ 10 ದಿನವೂ ನಾಡ ಹಬ್ಬ ದಸರಾ ಎಂದು ಆಚರಿಸಲಾಗುತ್ತದೆ. ಶರನ್ನವರಾತ್ರಿಯಲ್ಲಿ ಶಕ್ತಿ ದೇವತೆಯ ಆರಾಧನೆ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಪ್ರತಿಯೊಬ್ಬರೂ ಒಂದೇ ರೀತಿಯಾಗಿ ಪೂಜೆಗಳನ್ನು ಮಾಡಬೇಕು, ಒಂದೇ ರೀತಿಯಾದ ಪದ್ಧತಿಗಳನ್ನು ಅನುಸರಿಸಬೇಕಂತ ಯಾವ ಪುರಾಣಗಳಲ್ಲೂ ಹೇಳಿಲ್ಲ. ಪ್ರತಿಯೊಬ್ಬರು ಶ್ರದ್ಧಾಭಕ್ತಿಯಿಂದ ಅವರವರ ಶಕ್ತಿಗೆ ಅನುಗುಣವಾಗಿ, ಅಂದರೆ ಯಥಾಶಕ್ತಿ ಯಥಾನುಕೂಲ ದೇವಿಯನ್ನು ಆರಾಧಿಸಿದರೆ ಸಾಕು, ಶಕ್ತಿ ದೇವತೆ ಸಂತೃಪ್ತಳಾಗ್ತಾಳೆ. ಮನಸ್ಸನ್ನು ಕೇಂದ್ರೀಕರಿಸಿ ಆಕೆಯ ಲೀಲೆಗಳನ್ನು, ಅದ್ಭುತ ಶಕ್ತಿಯನ್ನು ಕುರಿತು ಧ್ಯಾನಿಸಿದರೆ ಅದಕ್ಕಿಂತ ಬೇರೆ ಏನೂ ಬೇಕಿಲ್ಲ. ಧ್ಯಾನಿಸಿ ಆರಾಧಿಸುವುದೇ ಈ ಒಂದು ನವರಾತ್ರಿಯ ಮುಖ್ಯ ಉದ್ದೇಶ. ನವರಾತ್ರಿಯಲ್ಲಿ ಮುಖ್ಯವಾಗಿ ದುರ್ಗಾ ಸಪ್ತಶತಿಯನ್ನು ಓದುತ್ತಾರೆ. ಅಲ್ಲಿರುವಂತಹ ಜಗನ್ಮಾತೆಯ ಲೀಲೆಗಳು, ವರ್ಣನೆಗಳು, ಅದರಲ್ಲಿರುವಂತಹ 3 ಚರಿತ್ರೆಗಳ ಪಾರಾಯಣ, ಪಠಣ, ಜಪ, ಹೀಗೆ ಹಲವಾರು ರೀತಿಯಲ್ಲಿ ಪೂಜೆಯನ್ನು ಮಾಡೋದು ಒಂದು ಪದ್ಧತಿ. ನವರಾತ್ರಿಯಲ್ಲಿ ದೇವಿಯನ್ನು navadurga ರೂಪದಲ್ಲಿ ಪೂಜಿಸುತ್ತೇವೆ. shailaputri, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಹೀಗೆ ನವರೂಪಗಳಲ್ಲಿ ದೇವಿಯನ್ನು ಆರಾಧಿಸುತ್ತೇವೆ. ಹೀಗೆ ನವದುರ್ಗೆಯರ ರೂಪದಲ್ಲಿ ಆರಾಧಿಸಲ್ಪಡುವಂತಹ ದೇವಿಯನ್ನು ಮೊದಲ 3 ದಿವಸದಲ್ಲಿ ಮಹಾಲಕ್ಷ್ಮಿಯ ರೂಪ, ಎರಡನೇ 3 ದಿವಸದಲ್ಲಿ ಮಹಾ ಸರಸ್ವತಿಯ ರೂಪ ಹಾಗೂ ಕೊನೆಯ 3 ದಿವಸದಲ್ಲಿ ಪಾರ್ವತಿ ರೂಪವಾಗಿರುವಂತಹ ಮಹಾಕಾಳಿಯ ರೂಪದಲ್ಲಿ ಪೂಜೆಯನ್ನು ಮಾಡ್ತೇವೆ. ಹೀಗೆ ದೇವಿಯನ್ನು ಲಕ್ಷ್ಮೀ, ಸರಸ್ವತಿ ಹಾಗೂ ಕಾಳಿ ಅಥವಾ ಪಾರ್ವತಿಯ ರೂಪದಲ್ಲಿ ನಾವು ಆರಾಧಿಸುತ್ತೇವೆ. ಇನ್ನು ದೇವಿಯನ್ನು ವಿಗ್ರಹದ ರೂಪದಲ್ಲಿ ಅಥವಾ ಚಿತ್ರದ ರೂಪದಲ್ಲಿ ಇಟ್ಟು ಅಲಂಕರಿಸಿ ಪೂಜೆಯನ್ನು ಮಾಡಿದ್ರೆ, ಮತ್ತು ಕೆಲವರು ಕಳಶದ ರೂಪದಲ್ಲಿ, ದೇವಸ್ಥಾನಗಳಲ್ಲಿ ಯಜ್ಞದ ರೂಪದಲ್ಲಿ, ಹೀಗೆ ನಾನಾ ರೀತಿಯಲ್ಲಿ ದೇವಿಯನ್ನು ಆವಾಹನೆ ಮಾಡಿ ಪೂಜಿಸುವುದುಂಟು. ನವರಾತ್ರಿಯ ಮೊದಲನೇ ದಿವಸ ದೇವಿಯನ್ನು ಶೈಲಪುತ್ರಿಯ ರೂಪದಲ್ಲಿ ನಾವು ಆರಾಧಿಸುತ್ತೇವೆ. ಹಾಗಾದರೆ shailaputri ಯಾರು, ಆಕೆಯ ಜನನದ ಹಿಂದೆ ಇರುವಂತಹ ಸ್ವಾರಸ್ಯಕರ ಕಥೆ ಏನು, ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಒಮ್ಮೆ ಬ್ರಹ್ಮದೇವನು ಅತಿ ದೊಡ್ಡದಾದಂತಹ ಒಂದು ಯಜ್ಞವನ್ನು ಕೈಗೊಂಡು ಎಲ್ಲರನ್ನ ಆಹ್ವಾನಿಸಿರುತ್ತಾನೆ. ಅಂತಹ ಒಂದು ಯಜ್ಞಕ್ಕೆ ಅವನ ಮಗನಾದಂತಹ ದಕ್ಷನು ಸಹ ಹೋಗ್ತಾನೆ. ದಕ್ಷನನ್ನು ನೋಡಿದ ಕೂಡಲೇ ಸಭೆಯಲ್ಲಿ ಇದ್ದಂತಹ ಎಲ್ಲರೂ ಸಹ ಎದ್ದು ನಿಂತು ಅವನಿಗೆ ವಂದಿಸ್ತಾರೆ. ಆದರೆ ಅಲ್ಲೇ ಇದ್ದಂತಹ ಶಿವ ಎದ್ದು ನಿಲ್ಲೋದಿಲ್ಲ.
ಇದನ್ನು ನೋಡಿದಂತಹ ದಕ್ಷನಿಗೆ ತುಂಬಾನೇ ಕೋಪ ಬರುತ್ತೆ. ಸ್ಮಶಾನವಾಸಿಯಾದಂತಹ ಶಿವನ ವೇಷಭೂಷಣ, ಅವನ ವರ್ತನೆ, ಅವನ ಮಾತನ್ನ ಕೇಳಿ ದಕ್ಷರಾಜನಿಗೆ ತುಂಬಾನೇ ಕೋಪ ಬರುತ್ತೆ. ಕಾಲಕ್ರಮೇಣ ಅದೇ ಶಿವನನ್ನ ಅವನ ಮಗಳಾದಂತಹ ದ್ರಾಕ್ಷಾಯಣಿ ವರಿಸುತ್ತಾಳೆ. ಇದರಿಂದ ದಕ್ಷನ ಕೋಪ ಮತ್ತಷ್ಟು ಹೆಚ್ಚಾಗುತ್ತದೆ. ಬಹಳ ಅಹಂಕಾರದಿಂದ ಇದ್ದಂತಹ ದಕ್ಷ ತನ್ನ ತಂದೆಯಾದಂತಹ ಬ್ರಹ್ಮದೇವನಂತೆಯೇ ತಾನೂ ಸಹ ಒಂದು ದೊಡ್ಡ ಯಜ್ಞವನ್ನ ಕೈಗೊಳ್ಳುತ್ತಾನೆ. ಅದಕ್ಕೆ ಎಲ್ಲ ದೇವಾನುದೇವತೆಗಳನ್ನ ಆಹ್ವಾನಿಸಿರುತ್ತಾನೆ. ಆದರೆ ಶಿವ ಮತ್ತು ದಾಕ್ಷಾಯಣಿಯನ್ನ ಆಹ್ವಾನಿಸಿರೋದಿಲ್ಲ. ಆದರೆ ತಂದೆಯ ಮೇಲಿನ ವ್ಯಾಮೋಹದಿಂದ ಅದನ್ನು ಲೆಕ್ಕಿಸದೆ ಆಕೆಯೇ ತನ್ನ ತವರಿಗೆ ಹೋಗ್ತಾಳೆ. ಅಲ್ಲಿ ದಕ್ಷ ತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಹಾಗೂ ಅಲ್ಲಿ ನೆರೆದಿದ್ದಂಥವರೆಲ್ಲರಿಗೂ ಸಹ ದಾಕ್ಷಾಯಣಿಯ ಜೊತೆ ಮಾತನಾಡದಂತೆ ತಡೆದಿರ್ತಾನೆ. ಅಂತಹ ಸಭೆಯಲ್ಲಿ ಶಿವನಿಗೆ ಅವಮಾನವಾಗುವಂತಹ ಸಾಕಷ್ಟು ವಿಷಯಗಳನ್ನು ದಕ್ಷ ಮಾಡುತ್ತಾ ಇರ್ತಾನೆ. ಇವೆಲ್ಲವನ್ನ ನೋಡಿದಂತಹ ಸತಿಗೆ ತನ್ನಿಂದ ತನ್ನ ಗಂಡನಿಗೆ ಇಂತಹ ದೊಡ್ಡ ಅವಮಾನವಾಯ್ತಲ್ಲ ಅಂತ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ತನ್ನ ಗಂಡನಿಗೆ ತಂದೆಯು ಮಾಡಿದಂತಹ ಅವಮಾನದಿಂದ ತನ್ನನ್ನು ತಾನೇ ಅಗ್ನಿಗೆ ಅರ್ಪಿಸಿಕೊಳ್ತಾಳೆ. ಹೀಗೆ ಪ್ರಾಣತ್ಯಾಗವನ್ನು ಮಾಡಿಬಿಡ್ತಾಳೆ. ಇದನ್ನು ತಿಳಿದಂತಹ ಶಿವನು ಕೋಪದಿಂದ ತಲೆ ಕೆದರಿ ತಾಂಡವ ನೃತ್ಯವನ್ನು ಮಾಡ್ತಾನೆ. ಹೀಗೆ ತಾಂಡವ ನೃತ್ಯವನ್ನು ಮಾಡಬೇಕಾದ್ರೆ ವೀರಭದ್ರ ಮತ್ತು ರುದ್ರರು ಪ್ರತ್ಯಕ್ಷರಾಗ್ತಾರೆ. ಕೋಪಗೊಂಡಂತಹ ಶಿವನು ದಕ್ಷನನ್ನ ಹಿಡಿದು ತರುವಂತೆ ಆಜ್ಞೆಯನ್ನ ಮಾಡ್ತಾನೆ. ಇದರಿಂದ ವೀರಭದ್ರ ಮತ್ತು ರುದ್ರರು ದಕ್ಷನ ಆಸ್ಥಾನದಲ್ಲಿ ಇದ್ದವರೆಲ್ಲರನ್ನ ಹೊಡೆದು ಹಾಕಿ ಕೈಗೆ ಸಿಕ್ಕಿದ್ದನ್ನೆಲ್ಲ ಕಿತ್ತು ಬಿಸಾಕಿ ಮುನ್ನುಗ್ಗುತ್ತಾರೆ. ಎಲ್ಲರೂ ದಿಕ್ಕಾಪಾಲಾಗಿ ಓಡೋಕೆ ಪ್ರಾರಂಭ ಮಾಡ್ತಾರೆ. ಕೊನೆಗೆ ಶಿವನ ಮುಂದೆ ದಕ್ಷನನ್ನ ನಿಲ್ಲಿಸ್ತಾನೆ. ಕೋಪದಿಂದ ಶಿವನು ದಕ್ಷನ ತಲೆಯನ್ನ ಕಡಿಯುತ್ತಾನೆ. ಮುಂದೆ ದಕ್ಷನಿಗೆ ಪಶ್ಚಾತ್ತಾಪವಾಗಿ ಜೀವದಾನವನ್ನ ಕೇಳಿದಾಗ ದಕ್ಷನಿಗೆ ಟಗರಿನ ತಲೆಯನ್ನ ಇಟ್ಟು ಮರುಜೀವವನ್ನ ನೀಡುತ್ತಾನೆ. ಆದರೆ ಸತಿಯ ಪ್ರಾಣತ್ಯಾಗದಿಂದ ಮನನೊಂದಿರ್ತಾನೆ. ಸುಟ್ಟು ಹೋದಂತಹ ದೇಹಕ್ಕೆ ಮರುಜೀವವನ್ನ ನೀಡಲಾಗದೆ ಆಕೆಯ ದೇಹವನ್ನ ಹೆಗಲ ಮೇಲೆ ಹೊತ್ತು ಎಲ್ಲ ಕಡೆ ಸುತ್ತುತ್ತಾ ಇರ್ತಾನೆ. ಇಂತಹ ಸಮಯದಲ್ಲಿ ಶಿವನ ಕೋಪವನ್ನ ಕಡಿಮೆಗೊಳಿಸೋದಕ್ಕೋಸ್ಕರ ವಿಷ್ಣುವು ತನ್ನ ಚಕ್ರದಿಂದ ದೇಹವನ್ನ ಛಿದ್ರಗೊಳಿಸಿದಾಗ ದೇವಿಯ ದೇಹದ ಭಾಗಗಳು 52 ಕಡೆಗಳಲ್ಲಿ ಹೋಗಿ ಬೀಳುತ್ತೆ. ಅದೇ ಇಂದಿಗೂ 52 ಶಕ್ತಿಪೀಠಗಳಾಗಿ ಪೂಜಿಸಲ್ಪಡ್ತಾ ಇರೋದು. ಮುಂದೆ ವಿರಕ್ತನಾದಂತಹ ಶಿವನು ದಕ್ಷಿಣಾಭಿಮುಖವಾಗಿ ಅಂದರೆ ಯಮನ ದಿಕ್ಕಿನಲ್ಲಿ ಎಷ್ಟೋ ವರ್ಷಗಳ ಕಾಲ, ಮನ್ವಂತರಗಳ ಕಾಲ ಸುದೀರ್ಘವಾದಂತಹ ತಪಸ್ಸನ್ನ ಮಾಡ್ತಾ ಕುಳಿತುಕೊಂಡ್ಬಿಡ್ತಾನೆ. ಶಿವನನ್ನ ಇಂತಹ ಮೌನದಿಂದ ಭೇದಿಸುವಂತಹ ಧೈರ್ಯ ಯಾರಿಗೂ ಇರೋದಿಲ್ಲ. ಇಂತಹ ಸಮಯದಲ್ಲಿ ತಾರಕಾಸುರ ಅನ್ನುವಂತಹ ಒಬ್ಬ ದುಷ್ಟ ರಾಕ್ಷಸ ಹುಟ್ಕೊಳ್ತಾನೆ. ಆತ ಸುದೀರ್ಘವಾದಂತಹ ತಪಸ್ಸನ್ನು ಮಾಡಿ ಬ್ರಹ್ಮದೇವರ ಬಳಿ ಸಾವೇ ಬಾರದಂತಹ ವರವನ್ನು ಕೊಡಬೇಕಾಗಿ ಕೇಳ್ಕೊಳ್ತಾನೆ. ಆದರೆ ಬ್ರಹ್ಮದೇವರು ಇಂತಹ ಅಮರತ್ವದ ವರವನ್ನು ಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆಗ ತಾರಕಾಸುರ ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಹೇಗೂ ಶಿವ ವೈರಾಗ್ಯದಿಂದ ತಪಸ್ಸಿನಲ್ಲಿ ಕೂತಿದ್ದಾನೆ, ಆತನ ಹೆಂಡತಿ ಸತಿ ಅಗ್ನಿಯಲ್ಲಿ ಬಿದ್ದು ಜೀವತ್ಯಾಗ ಮಾಡಿದಾಳೆ, ಹಾಗಾಗಿ ಇನ್ನು ಶಿವ ಬೇರೆ ಯಾರನ್ನು ಮದುವೆಯಾಗೋದಿಲ್ಲ, ಈ ರೀತಿ ಎಲ್ಲ ಯೋಚಿಸಿ ಶಿವನ ಮಗನಿಂದ ನನಗೆ ಮರಣವಾಗಲಿ ಅಂತ ಬ್ರಹ್ಮನ ಬಳಿ ಒಂದು ವರವನ್ನು ಕೇಳಿರ್ತಾನೆ. ಅದರಂತೆಯೇ ಬ್ರಹ್ಮದೇವರು ಸಹ ತಥಾಸ್ತು ಅಂತ ಅನುಗ್ರಹಿಸಿರ್ತಾರೆ. ಶಿವನಿಗೆ ಮದುವೆ ಇಲ್ಲ, ಇನ್ನು ಮಗ ಹೇಗೆ ಬರ್ತಾನೆ, ಹಾಗಾಗಿ ನನಗೆ ಮರಣವೇ ಇರೋದಿಲ್ಲ ಅಂತ ತುಂಬ ಅಹಂಕಾರದಿಂದ ಎಲ್ಲ 14 ಲೋಕಗಳನ್ನು ಆತ ಧ್ವಂಸ ಮಾಡಿ ದೇವಾನುದೇವತೆಗಳಿಗೆ, ಗಂಧರ್ವರಿಗೆ, ಯಕ್ಷರಿಗೆ, ಕಿನ್ನರಿಗೆ, ಮಾನವರಿಗೆ ಅನ್ನೋ ಹಾಗೆ ಎಲ್ಲರಿಗೂ ಸಹ ತೊಂದರೆಯನ್ನು ನೀಡಿ ಅವರ ಎಲ್ಲ ಆಸ್ತಿಯನ್ನು ಕಬಳಿಸ್ತಾ ಇರ್ತಾನೆ. ಇದರಿಂದ ಮನನೊಂದಂತಹ ದೇವಾನುದೇವತೆಗಳು ಎಲ್ಲರೂ ಒಟ್ಟಾರೆಯಾಗಿ ಸೇರಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾರೆ. ಅಮೂರ್ತಳಾಗಿರುವಂತಹ ದೇವಿ, ನೀನು ಮತ್ತೆ ಹುಟ್ಟಿ ಬಾ, ಬಂದು ಶಿವನನ್ನು ವರಿಸು, ತಾರಕಾಸುರನನ್ನು ವಧಿಸುವಂತಹ ಮಗನನ್ನು ಕೊಡು ಅಂತ ಕೇಳ್ಕೊಳ್ತಾರೆ. ಎಲ್ಲರ ಪ್ರಾರ್ಥನೆಗೆ ಪ್ರಸನ್ನಳಾಗಿ ದೇವಿಯು ತಥಾಸ್ತು ಎಂದು ಹೇಳ್ತಾಳೆ. ಅದೇ ವೇಳೆಗೆ ಇನ್ನೊಂದು ಕಡೆ ಹಿಮವಂತ ರಾಜ ಹಾಗೂ ಅವನ ಹೆಂಡತಿಯಾದಂತಹ ಮೇನಾದೇವಿ ಹೆಣ್ಣು ಸಂತಾನಕ್ಕಾಗಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಿರ್ತಾರೆ. ಸ್ವಯಂ ಜಗನ್ಮಾತೆಯೇ ಅವರ ಮಗಳಾಗಿ ಹುಟ್ಟು ಬರಬೇಕಂತ ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಇಂತಹ ಹಿಮವಂತ ರಾಜ ದಂಪತಿಗಳು ಮತ್ತು ದೇವಾನುದೇವತೆಗಳ ಪ್ರಾರ್ಥನೆಯ ಫಲವಾಗಿ ದೇವಿಯು ಹಿಮವಂತನ ಮನೆಯಲ್ಲಿ ಮುಂದೆ ಶೈಲಪುತ್ರಿಯಾಗಿ ಜನ್ಮ ತಾಳುತ್ತಾಳೆ. ಪರ್ವತರಾಜನ ಮಗಳಾದ್ದರಿಂದ ಪಾರ್ವತಿ, ಶೈಲಜ, ಗಿರಿಜ ಹೀಗೆ ಹಲವಾರು ನಾಮಗಳಿಂದ ಆಕೆಯನ್ನು ಕರೆಯುವುದುಂಟು. ಶೈಲಜೆಯು ದೈವಾಂಶ ಸಂಭೂತವಾದ್ದರಿಂದ ಚಿಕ್ಕಂದಿನಿಂದಲೇ ತುಂಬ ಬುದ್ಧಿವಂತೆ, ಗುಣವಂತೆ, ಶಕ್ತಿ, ವಿನಯ ಹಾಗೆ ನೋಡಲು ತುಂಬ ಸೌಂದರ್ಯವತಿಯಾಗಿರುತ್ತಾಳೆ. ಆಕೆಯ ಜಾತಕವನ್ನು ನೋಡಿದಂತಹ ಸ್ವಯಂ ನಾರದರೇ ಮುಂದೆ ಆಕೆ ಶಿವನನ್ನು ವರಿಸಿ ಲೋಕ ಕಲ್ಯಾಣವನ್ನು ಕೈಗೊಳ್ಳುತ್ತಾಳೆ ಅಂತ ಹೇಳಿದ್ದರಂತೆ. ನಾರದ ಮಹರ್ಷಿಗಳಿಂದಲೇ ಸಕಲ ಶಾಸ್ತ್ರ ಆಗಮನಗಳ ದೀಕ್ಷೆಯನ್ನು ಪಡೆದು ಸಕಲ ಗುಣ ಸಂಪನ್ನೆಯಾಗಿ ತನ್ನ ಬಾಲ್ಯಾವಸ್ಥೆಯಲ್ಲಿ ಅತ್ಯಂತ ಬುದ್ಧಿವಂತೆಯಾಗಿ ಪ್ರಸಿದ್ಧಳಾಗಿರುತ್ತಾಳೆ. ಕನ್ಯೆಯಾದಂತಹ ಶೈಲಜೆಗೆ ನಾರದರು ತಾನು ಹುಟ್ಟಿರುವುದೇ ಶಿವನಿಗಾಗಿ, ಶಿವನನ್ನೇ ವರಿಸಬೇಕು ಇಂತಹ ವಿಷಯಗಳನ್ನು ಕೇಳುತ್ತಾ ಇದ್ದಂತಹ ಶೈಲಜೆಗೆ ಆಕೆಯ ಮನಸ್ಸಿನಲ್ಲಿ ಸದಾಕಾಲ ಶಿವನನ್ನೇ ಧ್ಯಾನಿಸುವಂತಾಗುತ್ತದೆ. ಹೀಗೆ ನವರಾತ್ರಿಯ ಮೊದಲನೇ ದಿವಸ ದೇವಿಯನ್ನ ಶೈಲಪುತ್ರಿಯಾಗಿ ಆರಾಧಿಸುತ್ತೇವೆ. ದೇವಿಯು ಕೆಂಪು ಬಣ್ಣದ ಸೀರೆಯನ್ನು ಉಟ್ಟು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ವೃಷಭ ವಾಹನಳಾಗಿರುತ್ತಾಳೆ. ಈ ಕೆಂಪು ಬಣ್ಣ ಧೈರ್ಯ ಮತ್ತು ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಶೈಲಪುತ್ರಿಯು ಎಲ್ಲರಿಗೂ ಒಳ್ಳೆ ಆಯಸ್ಸು, ಆರೋಗ್ಯ, ಧೈರ್ಯ, ಶಕ್ತಿಯನ್ನು ನೀಡಿ ಕಾಪಾಡಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬ್ರಹ್ಮಚಾರಿಣಿಯಾಗಿರುವಂತಹ ದೇವಿಯ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.